Hi friends, Vichara Guru YouTube ಚಾನಲ್ಗೆ ಸುಸ್ವಾಗತ. ಕಿಂಗ್ ಕೊಹ್ಲಿಯ ನಿಷ್ಠೆ, ಶ್ರಮ ಮತ್ತು ತಂಡದ ಮೇಲೆ ಅವರ ಪ್ರೀತಿ ಇಂದು ಫಲಿತಾಂಶ ನೀಡಿದೆ. ಇದು ಕೇವಲ ಕ್ರಿಕೆಟ್ ಗೆಲುವಲ್ಲ, ಇದು ಭಾವನೆಗಳ ವಿಜಯ. ಆರ್ ಸಿ ಬಿ ಮತ್ತು ಕೊಹ್ಲಿಯ ಸಂಬಂಧಕ್ಕೆ ಇದು ಒಂದು ಶಾಶ್ವತ ನೆನಪಾಗಿದೆ. ಫ್ರೆಂಡ್ಸ್, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೊನೆಗೂ ಆ ಕನಸು ನನಸಾಯಿತು. ಟ್ರೋಫಿಯನ್ನು ಎತ್ತಿಕೊಂಡು ಕೊಹ್ಲಿ ಕಣ್ಣೀರಿಟ್ಟಿದ್ದಾರೆ. ಅದು ಸಂತೋಷದ ಕಣ್ಣೀರು. ಹದಿನೆಂಟು ವರ್ಷಗಳ ಹೋರಾಟದ ನಿರೀಕ್ಷೆ, ಶ್ರಮ. ಎರಡ್ ಸಾವಿರದ ಎಂಟರಲ್ಲಿ ವಿರಾಟ್ ಕೊಹ್ಲಿ ಅಂಡರ್ ನೈನ್ಟೀನ್ ವಿಶ್ವಕಪ್ ಗೆದ್ದ ನಾಯಕನಾಗಿ ಐಪಿಎಲ್ ಹರಾಜಿನಲ್ಲಿ ಭಾಗವಹಿಸುತ್ತಾರೆ. ಆ ಸಮಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಕೊಹ್ಲಿಯನ್ನು ಕೇವಲ ಹನ್ನೆರಡು ಲಕ್ಷ ರೂಪಾಯಿಗೆ ಖರೀದಿಸಿತ್ತು. ಅಂದಿನ ದಿನಗಳಲ್ಲಿ ಇದು ಒಂದು ಸಾಮಾನ್ಯ ಮೊತ್ತವಾಗಿದ್ದರೂ ಯಾರಿಗೂ ಸಹ ಗೊತ್ತಿರಲಿಲ್ಲ, ಈ ಯುವ ಆಟಗಾರ ಮುಂದಿನ ಹದಿನೆಂಟು ವರ್ಷಗಳಲ್ಲಿ ಆರ್ ಸಿ ಬಿಯ ಬ್ಯಾಕ್ ಬೋನ್ ಆಗಿ ಐಪಿಎಲ್ ಇತಿಹಾಸದಲ್ಲಿ ಅತ್ಯಂತ ಯಶಸ್ವಿ ಬ್ಯಾಟ್ಸ್ಮನ್ ಆಗಿ ಹೊರಹೊಮ್ಮುತ್ತಾರೆಂದು. ಇಂದು ಕೊಹ್ಲಿ ಆರ್ ಸಿ ಬಿ ತಂಡಕ್ಕೆ ಎಂಟು ಸಾವಿರಕ್ಕೂ ಹೆಚ್ಚು ರನ್ಗಳನ್ನು ಕೊಟ್ಟಿದ್ದಾರೆ. ಹದಿನೆಂಟು ವರ್ಷಗಳ ನಂತರ ತಂಡದ ಮೊದಲ ಟ್ರೋಫಿಯನ್ನು ಎತ್ತಿದ್ದಾರೆ. ಐಪಿಎಲ್ ಇತಿಹಾಸದಲ್ಲಿ ಒಂದೇ ತಂಡಕ್ಕೆ ಹದಿನೆಂಟು ವರ್ಷಗಳ ಕಾಲ ಆಡಿದ ಏಕೈಕ ಆಟಗಾರರಾಗಿದ್ದಾರೆ. ಹನ್ನೆರಡು ಲಕ್ಷಕ್ಕೆ ಆರಂಭವಾದ ಈ ಪ್ರಯಾಣ ಕೋಟ್ಯಾಂತರ ಅಭಿಮಾನಿಗಳ ಪ್ರೀತಿ ಮತ್ತು ಕ್ರಿಕೆಟ್ ಇತಿಹಾಸದಲ್ಲಿ ಸಾಧನೆಯಾಗಿದ್ದು, ಕಿಂಗ್ ಕೊಹ್ಲಿಯ ಕತೆ ಎಲ್ಲರಿಗೂ ಪ್ರೇರಣೆಯಾಗಿದೆ. ವಿರಾಟ್ ಕೊಹ್ಲಿಯು ತಮ್ಮ ಇಡೀ ಐಪಿಎಲ್ ಜೀವನವನ್ನು ಒಂದೇ ತಂಡಕ್ಕೆ ಅರ್ಪಿಸಿದ್ದಾರೆ. ಈ ಗೆಲುವು ನನ್ನ ಅಭಿಮಾನಿಗಳದ್ದು. ನನ್ನ ಪ್ರತಿ ಸೀಸನ್ನಲ್ಲೂ ಗೆಲ್ಲಲು ಪ್ರಯತ್ನಿಸಿದ್ದೇನೆ, ಎಲ್ಲವನ್ನೂ ಕೊಟ್ಟಿದ್ದೇನೆ. ಕೊನೆಗೆ ಈ ದಿನ ಬಂದಿದೆ ಎಂಬುದನ್ನು ನಾನು ನಂಬಲಾಗುತ್ತಿಲ್ಲ. ನನ್ನ ಹೃದಯ, ಆತ್ಮ ಎಲ್ಲವೂ ಬೆಂಗಳೂರು ಜೊತೆ ಇದೆ ಎಂದು ಕೊಹ್ಲಿ ಭಾವೋದ್ರೇಕದಿಂದ ಹೇಳಿದ್ದಾರೆ. ಫೈನಲ್ನಲ್ಲಿ ಸೋಲು ಕಂಡಾಗಲೂ, ಪ್ಲೇ ಆಫ್ನಲ್ಲಿ ಹೊರಬಿದ್ದಾಗಲೂ ಕೊಹ್ಲಿ ಯಾವತ್ತೂ ಅಭಿಮಾನಿಗಳನ್ನು ಮತ್ತು ತಂಡವನ್ನು ಬಿಟ್ಟು ಹೋಗಲಿಲ್ಲ. ನಾವು ಗೆಲ್ಲುವವರೆಗೆ ಆಡುತ್ತೇವೆ ಎಂಬ ಧೈರ್ಯವನ್ನು ಪ್ರತಿ ಬಾರಿ ತೋರಿಸಿದರು. ಅವರ ಈ ನಿಷ್ಠೆ, ಶ್ರಮ ಆರ್ ಸಿ ಬಿ ಅಭಿಮಾನಿಗಳಿಗೆ ಪ್ರೇರಣೆಯಾಗಿದೆ. ವಿಶ್ವದಲ್ಲಿನ ಕನ್ನಡಿಗರೆಲ್ಲರೂ ಒಂದು ದೊಡ್ಡ ಕುಟುಂಬವಾಗಿ ಈ ಗೆಲುವನ್ನು ಆಚರಿಸಿದ್ದಾರೆ. ಮನೆ ರಸ್ತೆಯಲ್ಲೆಲ್ಲ ಆರ್ ಸಿ ಬಿ ಈ ಸಲ ಕಪ್ ನಮ್ಮದೇ ಎನ್ನುವ ಧ್ವನಿ. ಇದು ಕ್ರಿಕೆಟ್ ಜಯವಲ್ಲ, ಇದು ಒಂದು ಸಂಸ್ಕೃತಿಯ ಸಂಭ್ರಮ. ಇದು ರಾಯಲ್ ಚಾಲೆಂಜರ್ಸ್ ಕನ್ನಡಿಗರ ಸಂಭ್ರಮ. ಎರಡ್ ಸಾವಿರದ ಇಪ್ಪತ್ತೈದರ ಗೆಲುವಿನ ನಂತರ ಕೊಹ್ಲಿ ಅಭಿಮಾನಿಗಳಿಗೆ ಹೇಳಿದ ಮಾತುಗಳು ಇವು. ನೀವು ಹದಿನೆಂಟು ವರ್ಷಗಳಿಂದ ನಮ್ಮ ಜೊತೆಯಲ್ಲೇ ಇದ್ದೀರಾ. ನಿಮ್ಮ ಬೆಂಬಲವೇ ನಮಗೆ ದೊಡ್ಡ ಶಕ್ತಿ. ಈ ಟ್ರೋಫಿ ನಿಮ್ಮದು. ಅಭಿಮಾನಿಗಳು ಕಣ್ಣೀರಿನಿಂದ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಒಂಬೈನೂರ ಎಪ್ಪತ್ತೊಂದು ರನ್ ಗಳಿಸಿ ಒಂದು ಸೀಸನ್ ನಲ್ಲಿ ಗರಿಷ್ಠ ರನ್ ಗಳಿಸಿದ ದಾಖಲೆ ಹೊಂದಿದ್ದಾರೆ. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ತಂಡದ ನಾಯಕತ್ವವನ್ನು ವಹಿಸಿದ್ದಾರೆ. ಇನ್ನು ಮಾಜಿ ಆಟಗಾರರಾದ A B de Villiers, Chris Gayle ಕೂಡ ಈ ಸಂಭ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಟ್ರೋಫಿ ನಿಮ್ಮದು ಕೂಡ ಎಂದು ಕೊಹ್ಲಿ ಎಬಿಡಿಗೆ ಹೇಳಿದ್ದಾರೆ. ಆರ್ ಸಿ ಬಿ ಅಭಿಮಾನಿಗಳು ಎಲ್ಲಾ ಕಷ್ಟ ನಿರಾಶೆಗಳ ನಂತರ ಕೊನೆಗೂ ಈ ಸಲ ಕಪ್ ನಮ್ದೇ ಎಂದು ಸಂಭ್ರಮಿಸಿದ್ದಾರೆ. ಹನ್ನೆರಡು ಲಕ್ಷದಿಂದ ಆರಂಭವಾದ ಈ ಪ್ರಯಾಣ ಇಂದು ಕೋಟಿ ಕೋಟಿ ಅಭಿಮಾನಿಗಳ ಪ್ರೀತಿಗೆ ಮತ್ತು ಕ್ರಿಕೆಟ್ ಇತಿಹಾಸದಲ್ಲಿ ಅಮಿತ ಸಾಧನೆಗೆ ತಲುಪಿದೆ. ಇದು ಕೇವಲ ಹಣದ ವಿಷಯವಲ್ಲ, ಇದು ನಿಷ್ಠೆ, ಶ್ರಮ ಮತ್ತು ಕನಸಿನ ಕತೆ.
ಇಂತಹ ಭಾವನಾತ್ಮಕ ಕ್ಷಣಗಳೇ ಅತ್ಯಮೂಲ್ಯ. ಕಿಂಗ್ ವಿರಾಟ್ ಕೊಹ್ಲಿಯ ನಿಷ್ಠೆ, ಶ್ರಮ ಮತ್ತು ಆರ್ ಸಿ ಬಿ ಅಭಿಮಾನಿಗಳ ಪ್ರೀತಿ ಇದು ಭಾರತೀಯ ಕ್ರಿಕೆಟ್ಗೆ ಒಂದು ಮಾದರಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ, ಲೈಕ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ.